Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಇವಾಗ ಎಲ್ಲರಿಗೂ ಏನಪ್ಪ ಅಂದರೆ ಒಂದು ಎದೆಯಲ್ಲಿ ಕಫ ಅಥವಾ ಕೆಮ್ಮು ಏನು ಭಾಳ ಆಗಿರುತ್ತೆ ಅಲ್ವಾ, ಅವ್ರಿಗೆ ನಾನು ಒಂದು ಈ ಮನೆ ಮದ್ದನ್ನ ಮಾಡ್ತಾಯಿದ್ದೀನಿ. ಹಾಗೆ ಈ ಡಾಕ್ಟ್ರು ಕೊಟ್ಟ ಈ ಸಿರಪ್ ಎಲ್ಲ ಯೂಸ್ ಮಾಡಿ ಇದು ಕೂಡ ಮನೆಯಲ್ಲಿನೇ ಟ್ರೈ ಮಾಡಿದರೆ ಇದು ಕೂಡ ವರ್ಕ್ ಆಗುತ್ತೆ. ಹಾಗೆ ನಾನು ಇಲ್ಲಿ ಬಂದುಬಿಟ್ಟು ಒಂದು ಎರಡು ದೊಡ್ಡ ಪತ್ರೆನ ತೊಗೊಂಡಿದ್ದೀನಿ. ಇದನ್ನು ನಾವು ಅಜ್ವಾಯಿನ್ ಎಲೆ ಕೂಡ ಅಂತಲೂ ಕರಿತೀವಿ. ಇದನ್ನು ಬಂದುಬಿಟ್ಟು ಫಸ್ಟು ಸ್ವಲ್ಪ ಬಿಸಿ ತವಾದಲ್ಲಿ ಇದನ್ನು ಸ್ವಲ್ಪ ಈ ರೀತಿ ಹುರ್ಕೋಬೇಕು ಅಷ್ಟೇ, ಜಾಸ್ತಿ ಏನು ಬೇಡ, ಸ್ವಲ್ಪ ಪ್ರೆಸ್ ಮಾಡಿ ಅಷ್ಟೇ, ಜಾಸ್ತಿ ಹುರ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಈ ರೀತಿ ಹುರ್ಕೊಂಡ್ರೆ ಸಾಕು. ಅದರಲ್ಲಿರೋ ಎಲೆ ನೀರು ಬಿಡುತ್ತೆ ಅಂತ ಅಷ್ಟೇ. ಅದರಲ್ಲಿರುವ ನೀರು ಅಥವಾ ರಸ ತೆಗಿಯೋಕ್ಕೆ ಚೆನ್ನಾಗಾಗುತ್ತೆ ಈ ರೀತಿ ಬಿಸಿ ಪಾತ್ರೆಯಲ್ಲಿ ಈ ರೀತಿ ಮಾಡಿಕೊಂಡ್ರೆ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸಾಕು. ಈ ಎದೆಯಲ್ಲಿ ಕಫ ಅಥವಾ ಕೆಮ್ಮು ಭಾಳ ಇರುತ್ತಲ್ವ, ಈ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ಎಂತಹದ್ದೇ ಕೆಮ್ಮು ಅಥವಾ ಕಫ ಇರಲಿ ತುಂಬಾ ಈಸಿಯಾಗಿ ಹೋಗಿಬಿಡುತ್ತೆ. ನೋಡಿ, ಈ ರೀತಿ ನಾನು ಇದರಲ್ಲಿರೋ ನೀರನ್ನು ತಕ್ಕೊಳ್ತಾ ಇದ್ದೀನಿ. ತುಂಬಾ ಹೆಲ್ಪ್ಫುಲ್ ರೆಮಿಡಿ ಅನ್ಬೋದು, ತುಂಬಾ ಯೂಸ್ ಆಗುತ್ತೆ. ಹಾಗೆ ಇದು ಮಕ್ಕಳಿಂದ ಕೂಡ ವಯಸ್ಸಾದವರು ಕೂಡ ಯೂಸ್ ಮಾಡ್ಬೋದು. ಈ ರೀತಿ ನೋಡಿ, ಇಷ್ಟು ನೀರು ಬಂದಿದೆ, ಒಂದು ಚಮಚ ಅಷ್ಟು ನೀರು ಬಂದಿದೆ. ಮೇನ್ ಇದಕ್ಕೆ ಬಂದುಬಿಟ್ಟು ನಾನು ಒಂದು ಈ ರೀತಿ ಕ್ಲೀನಾಗಿರುವ ಒಂದು ಬಂಡೆನ ತಗೊಂಡಿದ್ದೀನಿ. ಅದಕ್ಕೆ ಒಂದು 4 ಎಸಳಷ್ಟು ಈ ಬೆಳ್ಳುಳ್ಳಿನ ತಗೊಂಡ್ಬಿಟ್ಟು ಸ್ವಲ್ಪ ಜಜ್ಜಿ ಅದರಲ್ಲಿರೋ ರಸ ಕೂಡ ತಕ್ಕೋಬೇಕು. ಹಾಗೆ ಸ್ವಲ್ಪ ಈ ರೀತಿ ಜಜ್ಕೊಂಡ್ಬಿಟ್ಟು ಒಂದು ಕ್ಲೀನಾಗಿರುವ ಒಂದು ಕಾಟನ್ ಬಟ್ಟೆನ ಅದರಲ್ಲಿ ಹಾಕಿ ಅದನ್ನು ಪ್ರೆಸ್ ಮಾಡಿದರೆ ಅದರಿಂದ ಕೂಡ ಸ್ವಲ್ಪ ರಸ ಥರ ಬರುತ್ತೆ. ಬರಲಿಲ್ಲ ಅಂದರೆ ಒಂದು ಸ್ವಲ್ಪ ಒಂದು 2 ತೊಟ್ಟಷ್ಟು ನೀರನ್ನು ಹಾಕಿ ನೋಡಿ, ಈ ರೀತಿ ಬಿಟ್ಕೊಳ್ಳುತ್ತೆ. ಒಂದು 3-4 ಡ್ರಾಪ್ ಬಂದರೆ ಸಾಕು. ಇದನ್ನು ಮಕ್ಕಳು ಎಷ್ಟು ಯೂಸ್ ಮಾಡಬೇಕು ಹಾಗೆ ದೊಡ್ಡವರು ಎಷ್ಟು ಯೂಸ್ ಮಾಡಬೇಕು ಅಂತ ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ನೋಡಿ, ಈ ರೀತಿ ಬಂದಿದೆ. ಹಾಗೆ ನಾನು ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಒಂದು ಲವಂಗ ಹಾಗೆ ಒಂದು ಕರಿಮೆಣಸನ್ನ ತಗೊಂಡಿದ್ದೀನಿ. ನೋಡಿ, ಈ ರೀತಿ ನೀವು ಇದನ್ನು ಸ್ವಲ್ಪ ನೀರು ಹಾಕಿ ಈ ರೀತಿ ತಿಕ್ಕೊಂಡ್ರೆ ಅದರ ರಸ ಕೂಡ ಬರುತ್ತೆ. ಇಲ್ಲಾಂದರೆ ನೀವು ಏನು ಮಾಡಿಬಿಟ್ಟು ಅಂದರೆ ಸ್ವಲ್ಪ ಜಜ್ಕೊಂಡ್ಬಿಡಿ, ಅದು ಕೂಡ ಸಣ್ಣಗೆ.
ಇದನ್ನು ಒಂದು ಬಂಡೆ ಅಥವಾ ಏನಾದರೂ ಇದ್ದರೆ ಸಣ್ಣಗೆ ಜಜ್ಕೊಂಡ್ರೂ ಕೂಡ ನಡೆಯುತ್ತೆ. ನೋಡಿ, ಈ ರೀತಿ ತಿಕ್ಕಿದ್ರೂ ಕೂಡ ಬರುತ್ತೆ. ಹಾಗೆ ನಾನಿಲ್ಲಿ ಈ ಕರಿಮೆಣಸಿನ ಕೂಡ ಪೇಸ್ಟ್ನ ರೆಡಿ ಮಾಡಿಕೊಂಡು ತಕ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿ ಈ ರೆಮಿಡಿನ ರೆಡಿ ಮಾಡ್ಬೋದು. ಈ ಎದೆಯಲ್ಲಿ ಕಫ ಭಾಳ ಕಟ್ತಾ ಇದ್ದರೆ ಇದನ್ನು ಯೂಸ್ ಮಾಡಿ, ತುಂಬಾ ಹೆಲ್ಪ್ಫುಲ್ಲಾಗಿ ಬರುತ್ತೆ. ಈ ಚಳಿಗಾಲದಲ್ಲಿ ಅಂತೂ ಇದು ತುಂಬಾ ಬೆಸ್ಟ್ ಅನ್ಬೋದು. ಈ ಚಳಿಗಾಲದಲ್ಲಿ ತುಂಬಾ ಕೆಮ್ಮು ಅಥವಾ ಕಫ ಕೂಡ ಕಟ್ಟುತ್ತೆ. ನೋಡಿ, ಈ ರೀತಿ ತಿಕ್ಕೊಂಡ್ರೂ ಕೂಡ ತುಂಬಾ ಪೇಸ್ಟ್ ಥರ ನುಣ್ಣಗೆ ಬರುತ್ತೆ. ಇವಾಗ ಇದನ್ನು ನಾವು ಈ ಬಟ್ಲಲ್ಲಿ ತಕ್ಕೊಂಡು ನೋಡೋಣ. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ ರಿಸಲ್ಟು. ನೋಡಿ, ಈ ರೀತಿ. ಹಾಗೆ ನಾನು ಇದಕ್ಕೆ ಒಂದು ಸ್ವಲ್ಪ ಒಂದು 2 ಕಾಳಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಹಳ್ಳುಪ್ಪನ್ನು. ನೋಡಿ, ಈ ರೀತಿ ಹಳ್ಳುಪ್ಪನ್ನ ಹಾಕಿ ಸ್ವಲ್ಪ ಕರಗಿಸಿದ್ರೆ ಇದು ದೊಡ್ಡವ್ರು ಬಂದುಬಿಟ್ಟು ಒಂದು ಸ್ಪೂನಷ್ಟು ಯೂಸ್ ಮಾಡಿದರೆ ಬೆಸ್ಟು. ಹಾಗೆ ಇದು ತುಂಬಾ ಕಹಿ ಅನಿಸಿದರೆ ನಾನು ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಆಗಿದೆ. ಒಂದು ದೊಡ್ಡವರು ಒಂದು ಬೆಳಗ್ಗೆ ಹಾಗೆ ಒಂದು ಸಂಜೆ ಒಂದು ಸ್ಪೂನು ಸೇವಿಸಿದರೆ ಸಾಕು. ಇದು ಮಕ್ಕಳಿಗೆ ಬಂದುಬಿಟ್ಟು ಈ ರೀತಿ ಒಂದು ಸ್ವಲ್ಪ ಬೆಲ್ಲನ ಹಾಕಿ ಕುಡಿಸ್ಬಿಟ್ರೆ ತುಂಬಾ ಯೂಸ್ಫುಲ್ಲು. ಹಾಗೆ ಅವ್ರಿಗೆ ಕಹಿ ಕೂಡ ಅನಿಸೋದಿಲ್ಲ. ಈ ರೀತಿ ಬೆಲ್ಲ ಆ್ಯಡ್ ಮಾಡಿ ಕೊಟ್ಬಿಡಿ ಮಕ್ಕಳಿಗಾದರೆ. ಇದನ್ನು 1.5 ವರ್ಷದಿಂದ ಇದನ್ನು ಕೊಡ್ಬೋದು, ಒಂದು ಅರ್ಧ ಚಮಚ ಅಷ್ಟು. ನೀವು ಹಾಲು ಉಣಿಸ್ತಾ ಇದ್ದರೆ ಸ್ವಲ್ಪ ಹಾಲು ಹಾಕಿ ಮಗುಗೆ ಕೊಟ್ಟರೆ ಆಯಿತು. 1.5 ವರ್ಷ ಮೇಲೆ ಕೊಡಬಹುದು ಮಕ್ಕಳಿಗೆ. ಹಾಗೆ ನಮ್ಮ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಒಂದು ಕಾಮೆಂಟ್ ಮಾಡಿ ನಿಮಗೇನೇ ಡೌಟ್ ಇದ್ದರೂ. ಹಾಗೆ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.